ಸಂವಿಧಾನ ಬದಲಿಸಬೇಕು ಎನ್ನುವ ಮಾತನ್ನ ನಾನು ಆಡಿಯೇ ಇಲ್ಲ ಎಂದು ಪೇಜಾವರ ಮಠದ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಸ್ಪಷ್ಟಪಡಿಸಿದ್ದಾರೆ. ಸಂವಿಧಾನ ಕುರಿತು ಪೇಜಾವರ ಶ್ರೀಗಳು ನೀಡಿದ್ದಾರೆ ಎನ್ನಲಾದ ಹೇಳಿಕೆ ರಾಜ್ಯದಲ್ಲಿ ತೀವ್ರ ಸಂಚಲನ ಉಂಟು ಮಾಡಿದ್ದು, ಈ ಕುರಿತು ಮೌನ ಮುರಿದ ಶ್ರೀಗಳು ududpi ಯಲ್ಲಿ ಸ್ಪಷ್ಟನೆಯನ್ನ ನೀಡಿದ್ದಾರೆ. ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ bengaluru ಇನಲ್ಲಿ ಸಂತ ಸಮಾವೇಶ ನಡೆದಿತ್ತು. ಸಂತರು ಸೇರಿ ಲಿಖಿತ ರೂಪದ ನಿರ್ಣಯ ಕೈಗೊಂಡಿದ್ದೆವು. ರಾಜ್ಯಪಾಲರಿಗೆ ಕೊಟ್ಟ ಪ್ರತಿಯಲ್ಲಿ ಸಂವಿಧಾನ ಕುರಿತ ಯಾವುದೇ ಮಾತು ಉಲ್ಲೇಖ ಇರಲಿಲ್ಲ ಎಂದರು. ಆಡದೇ ಇರುವ ಮಾತಿಗೆ ಸಮಾಜದಲ್ಲಿ ಜನ ದಂಗೆ ಎದ್ದ ರೀತಿ ವರ್ತಿಸುತ್ತಿದ್ದಾರೆ. ಸುಳ್ಳು ಆರೋಪ ಹೊರಿಸಿ ಹೇಳಿಕೆ ನೀಡುತ್ತಿದ್ದಾರೆ. ನಮ್ಮನ್ನ ಪ್ರತಿಭಟಿಸುವ ಮತ್ತು ಖಂಡಿಸುವ ಕೆಲಸವಾಗುತ್ತಿದೆ. ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಮುಖ್ಯಮಂತ್ರಿಗಳ ಹೇಳಿಕೆಯಿಂದ ಇಷ್ಟೆಲ್ಲ ಆಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಮಾಡುವವರನ್ನು ಕೇಳಬೇಕು.
ನಾವು ಪ್ಲಾನ್ಗಳನ್ನು ಮಾಡ್ತಾ ಬಂದಿದ್ದೇವೆ.
ಪ್ರಾಯ ಹೀಗೇನೋ ಅವರು ಒಬ್ಬರನ್ನು ಹಣಿದರೆ
ಆ ಸಂದರ್ಭದಲ್ಲಿ ಕಟ್ಟಡವನ್ನು ಕಟ್ಟಿ ಈ ಅಮೃತ ಮಹೋತ್ಸವದಲ್ಲಿ
ಪ್ರಾಯ ಮುಖವಾಣಿ ಇಲ್ಲ ಅಂತ ಅಂದುಕೊಂಡಿದ್ದಾರೋ ಏನೋ.
ಮಾಡುವುದಕ್ಕಾಗಿ
ಆದರೆ ಹಿಂದೂ ಸಮಾಜ ಅದಕ್ಕೆ ಒಬ್ಬ ಮುಖ ಅಲ್ಲ, ಹಲವು ಮಂದಿ ಇದ್ದಾರೆ.
ಕಟ್ಟಿದ ಕಾರ್ಯಕ್ರಮ ಸುಮಾರು ಅಡೆತಡೆಗಳು ಬಂದಿದ್ದೇವೆ, ಎಲ್ಲ ಅಡೆತಡೆಗಳನ್ನು ನಾವು ಎದುರಿಸಿ ಅದನ್ನು
ಹಾಗಾಗಿ ಒಬ್ಬರನ್ನು ಹಣಿಯುವ ಮೂಲಕ ಹಿಂದೂ ಸಮಾಜದ ಒಂದು ಕಟ್ಟಿ ಹಾಕ್ತೇನೆ ಸಾಧ್ಯ ಇಲ್ಲ.
ಮೊನ್ನೆಯ ದಿನ ನಾವು ಈ ಮೋಹನ್ ದಾಸ್ ಪೈ ಅಮೃತ
ಇಂಥ ಕೆಲಸವನ್ನು ಯಾರು ಮಾಡಬೇಡಿ. ಆಡಿದ ಮಾತಿಗೆ ಬೇಕಾದರೆ ವಿರೋಧ ವ್ಯಕ್ತಪಡಿಸಿ, ಆದರೆ ಆಡೇ ಇಲ್ಲದ ಮಾತನ್ನು ಉಲ್ಲೇಖಿಸಿ ಸಮಾಜವನ್ನು ದಂಗೆಗೆ ಎಬ್ಬಿಸುವ ರೀತಿಯಲ್ಲಿ ನಡ್ಕೊಳ್ಳೋದು ಸರ್ವಥಾ ಉಚಿತವಾದ ಕಾರ್ಯ ಅಲ್ಲ.
ಮತ್ತೆ ಮೊನ್ನೆ ಪ್ರಥಮ ದಿನ ಹೊಸ ಒಂದು ಸಮಾರಂಭವನ್ನು ನಡೆಸಿದ್ದೆವು. ಮತ್ತೆ ನಿಮ್ಮೆಲ್ಲರಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ.
ಕಾನೂನು ಪ್ರಕಾರ ಏನಾದರೂ ಹೋರಾಟ ಮಾಡ್ತೀರಾ ಅಥವಾ ಏನು ಏನು ಈ ಥರ ದಾರಿ ತಪ್ಪಿಸಿದವರು ಏನು ಮಾಡಬೇಕು?
ಯಕ್ಷಗಾನವನ್ನು ನಾವು ಆಡಿಸಿದ್ದೇವೆ.
ನೋಡಿ,
ಎರಡನೇ ನಿನ್ನೆ ಪ್ರಥಮ ಅಂದರೆ MGM ಕಾಲೇಜಿನ ಪ್ರಾರಂಭಿಕ ಶಿಕ್ಷಣವನ್ನು ಕೊಟ್ಟ ಗಾಂಧಿ ಸ್ಟ್ರೀಟ್ನ
ಕಾನೂನು ಇದ್ರ ಮೂಲಕ ಹೋಗಬಹುದು, ಆದರೆ ನಮಗೆ ಸಾಕಷ್ಟು ಕೆಲಸಗಳಿದ್ದಾವೆ. ಅದರ ಹಿಂದೆ ನಾವು ಬಿದ್ದೆವು ಅಂತಂದರೆ ಮುಗಿಯುವ ಕೆಲಸ ಅಲ್ಲ, ಅದು ನಿಲ್ಲದ ಕೆಲಸ. ಹಾಗೆ ನಾವು ಸದ್ಯಕ್ಕಂತೂ ಕಾನೂನು ಮೊರೆ ಹೋಗುವಂತಹದ್ದು ಪ್ರಮೇಯ ಇಲ್ಲ.
ಶಾಲೆಯಿಂದ ಶೋಭಾಯಾತ್ರೆಯನ್ನು ವೈಕುಂಠ ಮಾರ್ಗವಾಗಿ MGM ಕಾಲೇಜಿಗೆ ಬಂದಿದೆ.
ನಾವೇನು ಆ ರೀತಿಯಾಗಿ ಹೋಗ್ತಾ ಇಲ್ಲ. ದೇವರೇ ಎಲ್ಲರಿಗೂ ಒಳ್ಳೆ ಬುದ್ಧಿ ಕರುಣಿಸು, ದೇವರನ್ನೇ ಪ್ರಾರ್ಥನೆ ಮಾಡ್ತೇವೆ. ಧಿಯೋ ಯೋನ ಪ್ರಚೋದಯಾದಂತ ನಾವು ದೇವರೇ ಪ್ರಾರ್ಥನೆ ಮಾಡ್ತೇವೆ ಅಷ್ಟೇ.